ಹಾಯ್ ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, TET ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಪ್ರಮುಖ ವಿಜ್ಞಾನ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಹಿಂದೆ ನಡೆದಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನು TET ಪರೀಕ್ಷೆಗೆ ಪೇಪರ್ 1 ಮತ್ತು ಪೇಪರ್ 2ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಇವು ಥರ ಕ್ವಶನ್ಸ್ಗಳು ಬರ್ತಿರ್ತವೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಯಾರ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಕ್ವಶನ್ಸ್ಗಳು ಗೊತ್ತಾಗ್ತವೆ. MCQ questions ಅಂದರೆ ಇದು 2020ರಲ್ಲಿ ಒಂದು PSI ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ಕೇಳಿದ್ರು, ಒಬ್ಬ ಕರೆಂಟ್ ನ್ಯೂಸ್ ಒಳಗಡೆ ಇತ್ತು. ಇತ್ತೀಚೆಗೆ ಚೈನಾದಲ್ಲಿ ಸಾಂಕ್ರಾಮಿಕ ರೋಗದಿಂದ ಮೃತ್ಯುವಿಗೆ ಕಾರಣ ಯಾವುದಪ್ಪ ಅಂದರೆ ಕೊರೋನಾ ವೈರಸ್ ಅಂತೇಳಿ ಅವ ಭಾಳ ಫೇಮಸ್ ಆಗಿತ್ತಿದ್ದು. ಹೀಗಾಗಿ ಸಾಕಷ್ಟು ಜನರ ಜೀವ ಹಾನಿಗಳು ಕೂಡ ನಡೆದಿತ್ತು. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ಸ್ಪೈರೋಗೈರಾ ಎಂದರೆ ಎಂಬುದು ಇದು ಎಂಥ ಶೈವಲ? ಇದು ಕಟ್ ಮಾಡಿದ್ರೂ ಕೂಡ ಬೆಳೆಯುವಂಥ ಶೈವಲ ಆಗಿರ್ತದೆ ಸ್ಪೈರೋಗೈರಾ, ಅಥವಾ ತುಂಡಾಗುವಿಕೆ ಮೂಲಕ ಬೆಳೆಯುವಂಥ ಜೀವಿ ಯಾವುದು ಅಂತ ಕ್ವಶನ್ಸ್ ಏನಪ್ಪ ಅಂದ್ರೆ ಇದೇ ಸ್ಪೈರೋಗೈರಾನ ಆನ್ಸರ್ ಹಾಕ್ರಿ. ಇದೊಂದು ಹಸಿರು ಶೈವಲ ಆಗಿರ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಆಂಟಿಬಯೋಟಿಕ್ ಔಷಧವನ್ನು ಬಳಸುವುದು ಎದರ ಸಲುವಾಗಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ನರ ದೌರ್ಬಲ್ಯಕ್ಕೋ, ಮಲೇರಿಯಾಗೋ, ಬ್ಯಾಕ್ಟೀರಿಯಾ ಅಥವಾ ಕ್ಯಾನ್ಸರ್ಗೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಆಂಟಿಬಯೋಟಿಕ್ಗಳು ಬಳಸೋದು ಬ್ಯಾಕ್ಟೀರಿಯಾ ಸಲುವಾಗಿ. ನೆಕ್ಸ್ಟ್ ಸಲುವಾಗಿ ನೆಕ್ಸ್ಟ್ ಕ್ವಶನ್ಸ್, H1N1. H1N1 ಅನ್ನೋದು ಇದೊಂದು ಹಂದಿ ಜ್ವರ ಅಂತ ಕೂಡ ಕರಿತೀವಿ. ಈ H1N1 influenza ಯಾವ ಸೂಕ್ಷ್ಮ ಜೀವಾಣುವಿನಿಂದ ಬರುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇವು ವೈರಸ್ನಿಂದ ಬರುವಂಥ ರೋಗ. ಹೀಗಾಗಿ ಆಪ್ಷನ್ಸ್ ಡಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಏಡ್ಸ್ ಇದರ ವಿಸ್ತೃತ ರೂಪ ಎಕ್ಸ್ಪಾಂಡ್ ಫಾರ್ಮ್ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಏಡ್ಸ್ ಅಂದ್ರೆ ಅಕ್ವೈರ್ಡ್ ಇಮ್ಯುನೋ ಡೆಫಿಷಿಯನ್ಸಿ ಸಿಂಡ್ರೋಮ್ ಅಂತ ಕರಿತೀವಿ. ಹಾಗಾದ್ರೆ ಇದು ಎಲ್ಲಿ ನೋಡ್ರಿ, acquired immuno deficiency syndrome options D ಒಳಗಡೆ ಐತಿ. ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಯಾವುದರ ಕಚ್ಚುವಿಕೆಯಿಂದ ಕಾಲಾ ಅಜಾರ್ ಅಂದ್ರೆ ಈ ಜ್ವರ ಬರುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಯಾವುದರ ಕಚ್ಚುವಿಕೆಯಿಂದ ಈ ಕಾಲ್ರಾ ಅಂತೇಳಿ, ಕಾಲ್ ಅಜಾರ್ ಅಂತೇಳಿ ಒಂದು ಜ್ವರ ಕಂಡು ಬರ್ತದೆ ಅಂತ ಕ್ವಶನ್ಸ್ನ ಕೇಳಿದಾಗ ಇದು ಮರಳು ನೊಣ ಅಂತ ನೋಡ್ರಿ. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಯಾವುದನ್ನ ಮೂಳೆ ಮುರಿ ಜ್ವರ ಎಂದು ಕರೆಯಲಾಗ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಬಹಳ ಸುದ್ದಿಯಲ್ಲಿರ್ತಿತ್ತು. ಮೂಳೆ ಮುರಿ ಜ್ವರ ಅಂತೇಳಿ ಯಾವುದನ್ನು ಕರೀತಾರಪ್ಪ ಅಂತ ಕ್ವಶನ್ಸ್ನ ಕೇಳಿದಾಗ ಡೆಂಗ್ಯೂ ಜ್ವರ ಅಂತ ಕರಿತೀವಿ. ಯಾರಿಗಾದ್ರ ಹೇಳ್ತಿರ್ತಿರ್ತಾರೆ ನಮಗ ಡೆಂಗ್ಯೂ ಆಗೈತ್ರಿ ಅಂತೇಳಿ. ಡೆಂಗ್ಯೂ ಜ್ವರ ಭಾಳ ಫೇಮಸ್ ಏನಾಗ್ತದಪ್ಪ ಅಂದ್ರೆ ವಿಪರೀತವಾಗಿ ಹರಡ್ತದೆ. ಫೇಮಸ್ ಅಂತಲ್ಲ, ವಿಪರೀತವಾಗಿ ಮನುಷ್ಯನಿಗೆ ಸಾಕಷ್ಟು ತೊಂದರೆಯನ್ನ ನೀಡ್ತದೆ. ನೆಕ್ಸ್ಟ್, ರಾಷ್ಟ್ರೀಯ ವಿಜ್ಞಾನ ದಿನ ಎಂದು ಯಾವ ದಿನವನ್ನ ಏನಪ್ಪಾ ಅಂದ್ರೆ ಆಚರಿಸುತ್ತಾರೆ ಅಂತ ಕ್ವಶನ್ಸ್ ಇದೆ. ಸೈನ್ಸ್ ಡೇ ಅಂದ್ರೆ ಫೆಬ್ರವರಿ 28. ಪ್ರತಿ ವರ್ಷ ಸೈನ್ಸ್ ಡೇನ ಫೆಬ್ರವರಿ 28ರಂದು ಆಚರಿಸ್ತಾರೆ.
ನೆಕ್ಸ್ಟ್ ಕ್ವಶನ್ಸ್, ಹುಚ್ಚು ರೋಗಗ್ರಸ್ತ ಪ್ರಾಣಿಯು ಮನುಷ್ಯನನ್ನು ಕಚ್ಚುವುದರಿಂದ ಮನುಷ್ಯನಿಗೆ ಬರುವ ರೋಗವನ್ನು ಏನೆಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಈ ಹುಚ್ಚು ನಾಯಿ ಕಡಿತ ಅಂತ ಕೂಡ ಕರಿಬೋದು ಇದನ್ನ. ಅಂದರೆ ಹುಚ್ಚು ರೋಗಗ್ರಸ್ತ ಪ್ರಾಣಿ ಅಂದರೆ ಇದು ಏನಾದರೂ ಕಡಿತಪ್ಪ ಅಂದ್ರೆ ಮಾನವನಿಗೆ ರೆಬಿಸ್ ಅಂತೇಳಿ ಕಂಡು ಬರ್ತದೆ. ಇದು ಯಾವುದೇ ಒಂದು ಪ್ರಾಣಿಗೂ ಕೂಡ ಹುಚ್ಚು ನಾಯಿ ಕಡಿತಪ್ಪ ಅಂದ್ರೆ ರೆಬಿಸ್ ರೋಗ ನಮ್ಗೆ ಕಂಡು ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಪೆನ್ಸಿಲ್ನಲ್ಲಿ ಉಪಯೋಗಿಸುವ ವಸ್ತು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇವೆಲ್ಲ GK related questions ಬರ್ತಿರ್ತವೆ. ಪೆನ್ಸಿಲ್ನಲ್ಲಿ ಈ ಸಲ ಬರೆಯುವಂಥ ಪೆನ್ಸಿಲ್ ಒಳಗಡೆ ಏನು ಬಳಸ್ತಾರಪ್ಪ ಅಂದ್ರೆ ಗ್ರಾಫೈಟ್ನ ಬಳಸ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಬ್ರೆಡ್ ತಯಾರಿಸಲು ಬಳಸುವ ಈಸ್ಟ್ ಒಂದು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಬ್ರೆಡ್ ತಯಾರಿಕೆಯಲ್ಲಿ ಬಳಸುವಂಥ ಸೂಕ್ಷ್ಮಾಣುಜೀವಿ ಅಂದ್ರೆ ಈಸ್ಟ್. ಆ ಈಸ್ಟ್ ಯಾವುದಪ್ಪ ಅಂದ್ರೆ ಶಿಲೀಂಧ್ರ ಅಂತೇಳಿ ಕರಿತೀವಿ. ಆಪ್ಷನ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ಕೆಳಗಿನವುಗಳಲ್ಲಿ ಯಾವುದು ಲೈಂಗಿಕವಾಗಿ ಹರಡುವ ರೋಗಗಳು ಅಂತ ಕ್ವಶನ್ಸ್ನ ಕೇಳ್ತಾನೆ. ಲೈಂಗಿಕವಾಗಿ ಹರಡುವಂಥ ರೋಗ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಸಿಫಿಲಸ್, ಗೆನೋರಿಯಾ, ಏಡ್ಸ್. ಏಡ್ಸ್ ಅನ್ನೋದು ಲೈಂಗಿಕವಾಗಿ ಹರಡುತ್ತದೆ ಅಂತ ಗೊತ್ತಿದೆ. ಹಾಗಾದ್ರೆ ಇದು ಸಿಫಿಲಸ್ ಅನ್ನೋದು ಕೂಡ ಲೈಂಗಿಕವಾಗಿ ಹರಡುತ್ತದೆ. ಹೀಗಾಗಿ ಮೇಲಿನ ಎಲ್ಲವೂ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಇವುಗಳಲ್ಲಿ ಒಂದು ವಿಘಟಕ ಜೀವಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ವಿಘಟಕ ಜೀವಿ ಯಾವುದು ಅಂದರೆ ಇದು ಕೊಳೆಯಕ್ಕೂ ಕೂಡ ಅಥವಾ ಡಬಲ್ ಆಗೋಕ್ಕೂ ಕೂಡ ಕಾರಣ ಆಗ್ತದೆ. ಹಾಗಾದರೆ ಇದಕ್ಕೆ ಯಾವುದಪ್ಪ ಅಂದ್ರೆ ಶಿಲೀಂಧ್ರ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ, ಶಿಲೀಂಧ್ರ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ರೋಗವನ್ನು ಭಾರತದಲ್ಲಿ ನಿರ್ಮೂಲನೆಗೊಳಿಸಲಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಯಾವ ರೋಗ ಭಾರತದಲ್ಲಿ ನಿರ್ಮೂಲನೆಗೊಂಡಿದೆ ಅಂತ ಕ್ವಶನ್ಸ್ನ ಕೇಳಿದಾಗ ಗಂಟಲು ಮಾರಿ, ಸೀತಾಳೆ, ಸ್ಮಾಲ್ ಪಾಕ್ಸ್. ಇದ್ರ ಒಳಗಡೆ ಯಾವುದು ಭಾರತ ದೇಶದಲ್ಲಿ ಸಿಡುಬು ರೋಗ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇಲ್ಲಿ ಮೂರು ಮಾತ್ರ ಅಂದರೆ ಸ್ಮಾಲ್ ಪಾಕ್ಸ್ ಮಾತ್ರ ಏನಾಗಿದೆಪ್ಪ ಅಂದ್ರೆ ನಿರ್ಮೂಲನೆ ಆಗಿದೆ. ಎಲ್ಲ ಜೀವಶಾಸ್ತ್ರೀಯ ಬಂಧುಗಳಲ್ಲಿ ಮುಖ್ಯವಾದ ಮೂಲಧಾತು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಮೇನ್ ಕಾರಣ ಎಲ್ಲದಕ್ಕೂ ಮೂಲ ಯಾವುದಪ್ಪ ಅಂದ್ರೆ ಕಾರ್ಬನ್ ಅಂತ ಕರಿತೀವಿ, ಇಂಗಾಲ. ನೆಕ್ಸ್ಟ್ ಕ್ವಶನ್ಸ್, ಒಬ್ಬ ಆಟಗಾರನಿಗೆ ತತ್ಕ್ಷಣದ ಶಕ್ತಿಗಾಗಿ ನೀಡುವುದು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅದನ್ನ ನಾವು ಏನಂತ ಕರಿತೀವಪ್ಪ ಅಂದ್ರೆ ಗ್ಲುಕೋಸ್ ಅಂತಲೂ ಕೂಡ ಕರಿತೇವೆ. ಆದರೆ ಅದ್ರ ಗ್ಲುಕೋಸ್ ಯಾವುದರ ಒಂದು ಕಂಟೆಂಟ್ ಅಪ್ಪ ಅಂದ್ರೆ ಇಲ್ಲಿ ಕಾರ್ಬೋಹೈಡ್ರೇಟ್ಸ್ಗಳು ಅಂತೇಳಿ ಕರಿತೀವಿ. ಆಪ್ಷನ್ಸ್ ಸಿ ರೈಟ್ ಆನ್ಸರ್ ಆಗ್ತದೆ. ಅಥವಾ ಅತಿ ಹೆಚ್ಚು ಶಕ್ತಿಯ ಆಕಾರಗಳು ಯಾವುವು ಅಂತ ಕ್ವಶನ್ಸ್ನ ಕೇಳಿದಾಗ ಕೂಡ ಕಾರ್ಬೋಹೈಡ್ರೇಟ್ಸ್ಗಳನ್ನು ಹಾಕ್ರಿ. ಬೆಳವಣಿಗೆ ಅಂತ ಬಂದಾಗ ಪ್ರೋಟೀನ್ಸ್ಗಳು ಹಾಕ್ರಿ. ಯಾವುದೇ ಥರ ರೋಗಗಳು ಬರಬಾರ್ದಪ್ಪ ಅಂದ್ರೆ ವಿಟಮಿನ್ಸ್ಗಳಂತೇಳಿ ಹಾಕ್ರಿ.
ಕೆಳಗಿನವುಗಳಲ್ಲಿ ಯಾವುದು ಏಡ್ಸ್ ಮಹಾಮಾರಿಗೆ ಸಂಬಂಧಿಸಿದೆ ಅಂತ ಕ್ವಶನ್ಸ್ನ ಕೇಳಿದಾನೆ. ಏಡ್ಸ್ಗೆ ಸಂಬಂಧಿಸಿದಂಥ ಮಹಾಮಾರಿ ಯಾವುದು ಅಂತೇಳಿ ನೋಡಿದಾಗ HIV ಅಂತೇಳಿ ಕರಿತೀವಿ, ಹ್ಯೂಮನ್ ಇಮ್ಯುನೋ ವೈರಸ್ ಅಂತೇಳಿ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ಯಾವ ರೋಗಗಳು ಬ್ಯಾಕ್ಟೀರಿಯಾಗಳಿಂದ ಉಂಟಾಗುವುದಿಲ್ಲ ಅಂತ ಕ್ವಶನ್ಸ್ನ ಕೇಳ್ತಾನೆ. ಯಾವುದು ಬ್ಯಾಕ್ಟೀರಿಯಾದಿಂದ ಉಂಟಾಗುವುದಿಲ್ಲ ಅಂತೇಳಿ ನೋಡಿದಾಗ ಇದು ವೈರಸ್ನಿಂದ ಬರ್ತದೆ. ಹೀಗಾಗಿ ಡೆಂಗು ಇದು ಬ್ಯಾಕ್ಟೀರಿಯಾದಿಂದ ಉಂಟಾಗುವುದಿಲ್ಲ. ನೆಕ್ಸ್ಟ್, ರೋಗಗಳ ಅಧ್ಯಯನವನ್ನ ಏನೆಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ನ ಕೇಳಿದಾನೆ. ರೋಗಗಳ ಕುರಿತು ಅಧ್ಯಯನವನ್ನ ನಾವು ಏನೆಂದು ಕರಿತೀವಪ್ಪ ಅಂದ್ರೆ ಪ್ಯಾಥಾಲಜಿ ಅಂತೇಳಿ ಕರಿತೇವೆ. ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಪಯೋರಿಯಾ ಕಾಯಿಲೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಪಯೋರಿಯಾ ಕಾಯಿಲೆ ಅನ್ನೋದು ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ನೋಡ್ಕೊತ ಬಂದಾಗ ಇದು ಒಸಡಿಗೆ ಸಂಬಂಧಿಸಿದಂತ ಒಂದು ಕಾಯಿಲೆ. ಕ್ಷಯ ರೋಗಕ್ಕೆ ಕಾರಣ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಕ್ಷಯ ರೋಗಕ್ಕೆ ಕಾರಣ ಏನಪ್ಪಾ ಅಂದ್ರೆ ಇದು ಬ್ಯಾಕ್ಟೀರಿಯಾ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಪ್ರತಿಜೀವಕವಾಗಿ ಬಳಸಲ್ಪಡುವ ಪೆನ್ಸಿಲಿನ್ ಅನ್ನ ಈ ಕೆಳಗಿನ ಯಾವುದರಿಂದ ಪಡೆಯಲಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಪೆನ್ಸಿಲ್ ಅನ್ನ ನಾವು ಯಾವುದರಿಂದ ಪಡಿತೀವಪ್ಪ ಅಂದ್ರೆ ಶಿಲೀಂಧ್ರಗಳಿಂದ ಏನ್ ಮಾಡ್ತೀವಪ್ಪ ಅಂದ್ರೆ ಪಡಿತೀವಿ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಜೀವಕೋಶದೊಳಗಿನ ಪರೋಪಜೀವಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಜೀವಕೋಶದೊಳಗಿನ ಪರೋಪಜೀವಿ ಯಾವುದು ಅಂತ ನೋಡಿದಾಗ ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಲಿಂಟೋಶ್ ತನ್ನ ಸಂಶೋಧನೆಗಾಗಿ ಆಯ್ದುಕೊಂಡದ್ದು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಈ ಲಿಂಟೋಶ್ ಅಂತ ಒಬ್ಬ ಸಂಶೋಧಕ, ಆತ ತನ್ನ ಸಂಶೋಧನೆಗಾಗಿ ಆಯ್ದುಕೊಂಡಿದ್ದು ಯಾವುದಪ್ಪ ಅಂತ ನೋಡಿದಾಗ ಡ್ರೆಸಪಿಲಾ ನೊಣ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಇದಕ್ಕೆ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಒಂದು ಮಾದರಿ ಜೀವಪೊರೆಗೆ ಉದಾಹರಣೆಯಾಗಿರುವ ಹಲ್ಲಿನ ಮೇಲಿನ ಲೋಳೆಯ ನಿಕ್ಷೇಪವು ಹಲ್ಲಿನ ಸವೆತ ಅಥವಾ ದಂತಕ್ಷಯಕ್ಕೆ ಕಾರಣವಾದ ಈ ಕೆಳಗಿನ ಯಾವ ಆಮ್ಲ ಉತ್ಪಾದಕ ಬ್ಯಾಕ್ಟೀರಿಯಾವನ್ನು ಒಳಗೊಂಡಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದರೆ ಇದು Acetobacter spp, Pediococcus spp, Leuconostoc spp, next Streptococcus spp ಅಂತ ಕ್ವಶನ್ಸ್ ಆಪ್ಷನ್ಸ್ಗಳಿದಾವೆ. ಹಾಗಾದರೆ ಇದಕ್ಕೆ ಸರಿ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ, ಸ್ಟ್ರೆಪ್ಟೋಕಾಕಸ್ spp ಅಂತೇಳಿ. ಈ ಥರ ಪ್ರಮುಖ 25 ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ 25 ಕ್ವಶನ್ಸ್ಗಳನ್ನು ಮುಂದಿನ ಕ್ಲಾಸ್ನಲ್ಲಿ, ಮುಂದಿನ ವಿಡಿಯೋದಲ್ಲಿ ಏನಾಗ್ತಾವಪ್ಪ ಅಂದ್ರೆ ಅಪ್ಲೋಡ್ ಆಗ್ತಿರ್ತವೆ. ಇವು TET ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಹೆಲ್ಪ್ ಆಗ್ತಿರ್ತವೆ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಈ ವಿಜ್ಞಾನ MCQ ಕ್ವಶನ್ಸ್ಗಳು ಹೆಲ್ಪ್ ಆಗ್ತಿರ್ತವೆ. ಎಲ್ಲ ವಿಡಿಯೋಗಳು ನೋಡ್ಕೊಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.